ಬೇಸಿಕ್ ಗ್ಲೂಕೋಸ್ ಹೊರಗಡೆ ಬರ್ಕೊಡ್ತೀವಿ. ನೋಡಿದ್ರಲ್ಲ ಸರ್ ನೀವು ಬೆಳಿಗ್ಗೆ? ನನಗೆ ಹೇಳ್ಕೊಡಕ್ಕೆ ಬರ್ತೀವಿ ಇದೆಲ್ಲ. ಕ್ಯಾಸ್ಟ್ ಇನ್ಕಮ್ ಅಂದರೆ ತಂದೆದು ಗಂಡನ ಚೇಂಜ್ ಆದರೆ ಕ್ಯಾಸ್ಟ್ ಚೇಂಜ್ ಆಗುತ್ತಾ? ಮದುವೆ ಆದರೆ ಕ್ಯಾಸ್ಟ್ ಚೇಂಜ್ ಆಗುತ್ತೆ ಅಂತ ಯಾರು ನಿನಗೆ ಹೇಳಿದ್ದು? ಯಾರು ನನಗೆ ಹೇಳಿದ್ದು? ಕರಿ ಅಮ್ಮ, ಸೀನಿಯರ್ ಕರಿ.
हम वार वार
ಇಲ್ಲಿ ತೊಗೊಂಬನ್ನಿ. ನಿಮ್ಗೆ ಅಲ್ಲಿ ರೂಲ್ ಶೀಟ್ ಇರುತ್ತಲ್ಲ ನಿಮ್ಮದು, ತಂದೆ ಹೆಸರು ಇರಬಾರ್ದು, ಗಂಡನ ಹೆಸರು ಇರ್ಬೇಕಂತೇಳಿ, ಅದು ತೊಗೊಂಬನ್ನಿ. ನೀವು ಹೋಗ್ಬಾರ್ದು ಹಂಗೆ. ನಿಮ್ಮ ಹೆಸರೇನು? ತೊಗೊಂಬನ್ನಿ. ಕ್ಯಾಸ್ಟ್ ಇನ್ಕಮ್ ಇದ್ದರೆ ಕೂಡ ನಾವು ತಂದೆ ಹೆಸರು ಜಾಗದಲ್ಲಿ ಗಂಡನ ಹೆಸರು ಯಾರು ರೂಲ್ಸಲ್ಲಿ ಹೇಳ್ತಾರೆ? ಮದುವೆ ಆದರೆ ಕ್ಯಾಸ್ಟ್ ಚೇಂಜ್ ಆಗುತ್ತಾ?
ಸರ್.
ಏನು ಹೇಳ್ತಾರೆ?
ಬಳ್ಳಾರಿ
ನಮ್ಮ ಬಳ್ಳಾರಿಯಲ್ಲಿ 80-90% ಸ್ಲಮ್ ಇರೋದು. ದಿನಕ್ಕೆ ಜನಕ್ಕೆ 200-300 ರೂಪಾಯಿ ದುಡ್ಕೊಳಕ್ಕಾಗಲ್ಲ. ಕಳ್ಳು ಚೇಷ್ಟೆ ಆಡಿ ದುಡ್ಡು ಕಲೆಕ್ಟ್ ಮಾಡಿರ ನೀವು? ಮಾತಾಡ. ಕಳ್ಳು ಚೇಷ್ಟೆ ಮಾಡಿ ತಂದೆ ಹೆಸರು ಜಾಗದಲ್ಲಿ ಗಂಡನ ಹೆಸರು ಇರ್ಬೇಕಂತೇಳಿ ದುಡ್ಡು ಕಲೆಕ್ಷನ್ ಮಾಡಿ ಜೈಲಿಗೆ ಹಾಕ್ಸ್ತೀನಿ. ಮನುಷ್ಯದ ಮಾನವತ್ವ ಬೇಡ. ಆರೋಗ್ಯದ ಕಡೆ ಏನೇ ದುಡ್ಡು ವಸೂಲಿ ಮಾಡೋದು ನಾವು? ಅದೇ ಟ್ರೀಟ್ಮೆಂಟ್ ಅವ್ರು ಚೆನ್ನಾಗಿ ಮಾಡಿದ್ರೆ ಖುಷಿಯಿಂದ ಒಂದು 500, 1000 ನಮ್ಗೆ ಕೊಟ್ಟೋಗಲ್ಲ. ಇದು ಡಾಕ್ಟರ್ಸ್ ಬರ್ಕೊಟ್ಟಿದ್ದು. ಇದು ನಿಮ್ಮ ಹತ್ರ ಬರ್ತಾರೆ ಫಾರ್ಮಸಿಗೆ. ಬಂದಮೇಲೆ ಇವೆಲ್ಲ ಇದೆ, ಇವೆರಡು ಇಲ್ಲ ಅಂತೇಳಿ ಇಂಟು ಮಾರ್ಕ್ ಹಾಕಿ ಕಳ್ಸಿದ್ದೀರಿ. ಅದನ್ನು ಹೊರಗೆ ಕೊಂಡ್ಕೊಂಡ್ ಬಂದಿದ್ದಾರೆ. ಯಾಕೆ ಮಾತು ಕಳ್ಸಿದ್ರಿ? ಇವ್ರು ನೋಡಿದ್ರೆ ಇದೆ ಅಂತ ಹೇಳ್ತಿದ್ದಾರೆ ಟ್ಯಾಬ್ಲೆಟ್. ಒಬ್ಬರ ಮೇಲೆ ಒಬ್ರು ಹಾಕೊಂಡ್ರೆ ಎಲ್ಲರೂ ಜೈಲಿಗೆ ಕಳಿಸ್ತೀವಿ. ಕರೆಕ್ಟಾಗಿ ಹೇಳಿ. ಸ್ಟಾಕ್ ಇಲ್ಲ ಅಂದ್ರೆ ಕೂಡ ತರಿಸ್ಕೊಡ್ತೀನಿ ಅಂತ ಅವ್ರು ಅಂತಾರೆ. ನೀವು ನೋಡಿದ್ರೆ ಸ್ಟಾಕ್ ತರಿಸ್ಕೊಡ್ತೀವಿ ಇಲ್ಲ ಸರ್ ನಾವು? ಮತ್ತೆ ಯಾಕೆ ಹೇಳಿಲ್ಲ ನೀನು? ನಾವ್ಯಾಕೆ ಮಾಡ್ತಿದ್ದೀವಿ? ನೀನು ನನ್ನ ಜೊತೆಗೆ ಬೆಳಗ್ಗೆ ತಿರುಗಾಡ್ತಿದ್ದಿಲ್ಲ, ಎಷ್ಟು ಮಂದಿ ಟ್ಯಾಬ್ಲೆಟ್ ಹೊರಗಡೆ ಬರ್ಕೊಟ್ಟಿದ್ದು ಅಂತ ಹೇಳಿ ಮತ್ತೆ ಇಂಡೆಂಟ್ ಅಂತ ಹೇಳ್ತೀವಿ. ಯಾವ ಇರೋದಿಲ್ಲ ನಮ್ಮ ಹತ್ರ. ಅವ್ರು ನೋಡಿದ್ರೆ, ನಿಮ್ಮ ಡೈರೆಕ್ಟರ್ ನೋಡಿದ್ರೆ, ಸರ್ ಯಾವ್ದು ಕೇಳಿದ್ರೆ ನಾನು ಕೊಡಿಸ್ತೀನಿ ಅಂತ ಅವ್ರು ಹೇಳ್ತಾರೆ. ಇಂಜೆಕ್ಷನ್ ಬರ್ಕೊಟ್ಟಿದ್ದೀವಲ್ಲ, ಕೊಡಿ, ಸ್ಲಿಪ್ ಕೊಡಿ. ಇಂಜೆಕ್ಷನ್ ಹೊರಗಡೆ ಬರ್ಕೊಡ್ತೀವಿ, ಬೇಸಿಕ್ ಗ್ಲೂಕೋಸ್ ಹೊರಗಡೆ ಬರ್ಕೊಡ್ತೀವಿ. ನೋಡಿದ್ರಲ್ಲ ಸರ್ ನೀವು ಬೆಳಿಗ್ಗೆ? ಬೇಸಿಕ್ ಗ್ಲೂಕೋಸ್ ಹೊರಗಡೆ ಬರ್ಕೊಡ್ತೀವಿ. ನೋಡಿದ್ರಲ್ಲ ಸರ್ ನೀವು ಬೆಳಿಗ್ಗೆ?